ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತು ನನ್ನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ಅದು ಹುಳ್ಳಿಕಾಳು ಇದ್ದೂರಪ್ಪ, ಅವು ಆರಿಸ್ಕೊಂತ ಹೊರಗಡೆ ಕುಂತಿದ್ವಿ ರೀ. ಸೊ ಅದನ್ನೆಲ್ಲ ಕೆಲಸ ಮಾಡಿಕೊಂಡು ಇವತ್ತು ಸಂಡೇ ಸ್ಪೆಷಲ್ ಏನು ಸ್ವೀಟ್ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಶಿರ್ಕುರ್ಮ ಮಾಡಾಕತ್ತಿದ್ರಿ. ಅಂದ್ರೆ ಇಲ್ಲೇ ಹಬ್ಬನ ಮಾಡಿಲ್ಲ ಏನಿಲ್ಲ ರೀ. ಮತ್ತು ಆಪನೂರಾಗ ಹೋಗಿ ಹಬ್ಬ ಮಾಡಿದ್ನಲ್ರಿ, ಮತ್ತು ಇಲ್ಲೇನು ಸ್ವೀಟ್ ಮಾಡಿನೂ ಇಲ್ಲ ಅಂತಂದು ಅಂದ್ಕೊಂಡು ಮತ್ತು ಹುಡುಗರೆಲ್ಲ ಇದ್ರಲ್ರಿ, ಅದ್ರ ಸಂಬಂಧ ಮತ್ತು ಇವತ್ತು ನಾನು ಶಿರ್ಕುರ್ಮ ಮಾಡಬೇಕು ಒಂದು ಲೀಟ್ರದಷ್ಟು ಅಂತಂದು ಈಗ ನೋಡಿರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಕೊಬ್ಬರಿ, ಆಮೇಲೆ ಡ್ರೈ ಫ್ರೂಟ್ಸ್, ಆಮೇಲೆ ಒಂದು ಲೀ ಒಂದು ಲೀಟ್ರಷ್ಟು ಹಾಲು ಎಲ್ಲ ತೊಗೊಂಡೇನಿ ರೀ. ಸೊ ಕೊಬ್ಬರಿನ ತೊಗೊಂಡೇನಿ ರೀ. ಕೊಬ್ಬರಿನ ಹಾಕಾಕತ್ತೀನಿ ರೀ ಇದಕ್ಕೆ. ಮಿಲ್ಕ್ ಮೇಡ್ನ ತಂದಿಲ್ಲರಿಪ್ಪ, ಯಾಕಂದ್ರೆ ಇದು ಭಾಳ ದಿನ ಆತ್ರಿ ಡ್ರೈ ಫ್ರೂಟ್ಸ್ ತಂದು, ಒಂದು ಎಂಟು ದಿನ ಆತ್ರಿ. ಮಾಡ್ಬೇಕು ಮಾಡ್ಬೇಕಂತಂದು ಅನ್ಕೊಂಡಾರಪ್ಪ. ಸೊ ಮಾಡಾಕನ್ನ ಟೈಮ್ ಸಿಗಲಿಲ್ಲ ರೀ ಅದಕ್ಕೂ. ಅದಕ್ಕೆ ಮತ್ತು ಇವತ್ತು ಮಾಡಾಕಂತಂದು ನಿಂತೇನೆ ರೀ. ಸೊ ಈಗ ನೋಡಿರಿ ಫ್ರೆಂಡ್ಸ, ಹಾಲನ್ನ ಫಸ್ಟಾಗಿ ನಾನು ಹಾಲನ್ನ ಬಿಸಿಗೆ ಮಾಡಾಕಂತಂದು ಇಡಾಕತ್ತೇನೆ ರೀ. ಯಾಕಂದ್ರೆ ಒಂದೊಂದು ಸಲ ನಾವು ಹಾಲನ್ನ ಸಡನ್ನಾಗಿ ನಾವು ಒಗ್ಗ ಇದು ಡ್ರೈ ಫ್ರೂಟ್ಸ್ನ ಒಗ್ಗರಣೆ ಕೊಟ್ಟ ಮೇಲೆ ಹಾಲು ಹಾಕಿದ್ರೆ ಒಡೆದು ಹೋಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ನಾವು ಯಾವಾಗಲೂ ಫಸ್ಟಾಗಿ ನಾವು ಹಾಲು ಕಾಯಿಸ್ಕೊಂಡು ಆಮ್ಯಾಗ ನಾವು ಡ್ರೈ ಫ್ರೂಟ್ಸ್ದಾಗ ಒಗ್ಗರಣೆ ಕೊಟ್ರು ನಡಿತೈತೆ ರೀ ಫ್ರೆಂಡ್ಸ. ಒಗ್ಗರಣೆಗೆ ಅಂದ್ರೂ ನಾವು ಏನು ತುಪ್ಪ ಹಾಕಿ ಒಗ್ಗರಣೆ ಕೊಟ್ಟಿರ್ತೇವಲ್ಲ ರೀ ಡ್ರೈ ಫ್ರೂಟ್ಸ್ದಾಗ, ಇದೇ ಈ ಹಾಲನ್ನ ಹಾಕೋದ್ರಿ. ಸೊ ಈ ಕಡೆ ಕೊಬ್ಬರಿನ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೆ ರೀ. ಕೊಬ್ಬರಿನ ಈಗ ತೊಳಿಬೇಕಂತಂದು ನೀರು ಹಾಕಿ ಇಟ್ಟೇನಿ ರೀ. ಸೊ ಅದನ್ನು ಹಾಲು ಕಾಯೋ ಮಟ ಅಂತಂದ್ರೆ ಸ್ವಲ್ಪ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ರಿ, ಅದ್ರ ಸಂಬಂಧ ಈಗ ನೋಡಿರಿ ಹಾಲನ್ನು ಬಿಸಿ ಆಗೋದು ಬಂದವ್ರಿ. ಸೊ ಇದು ಏನು ಮೇಲೆ ಉಕ್ಕಾಕೆ ಬಂದಿರ್ತಾವಲ್ಲ ರೀ, ಆವಾಗ ಒಂದು ಸ್ವಲ್ಪ ಬಂದ್ ಮಾಡಿಬಿಡ್ಬೇಕು, ಯಾಕಂದ್ರೆ ನಮ್ಗೆ ಬಿಸಿ ಆಗಿದ್ದಿರೋದು ಆಲ್ರೆಡಿ. ಸೊ ಈಗ ನಾನಂತರೂ ಹಾಲಂತ್ರ ಬಂದು ಗ್ಯಾಸ್ನ ಆಫ್ ಮಾಡಿದೆ ರೀ. ಈ ಕಡೆ ಇನ್ನೊಂದು ಕಡೆ ಅನ್ನಕ್ಕೆ ಅಂತಂದು ಇಟ್ಟಿದ್ದೆ ರೀ. ಸೊ ಈಗ ಮಟನ್ನು ಐತ್ರಿ, ಇವತ್ತು ಸಂಡೇ ಅಲ್ರಿ, ಮಟನ್ ತಂದಿದ್ರು, ಮಟನ್ ಸಾರನ್ನು ಮಾಡ್ಬೇಕು ರೀ ನಾನು. ಈಗ ನೋಡಿರಿ ಕೊಬ್ಬರಿ ತೊಗೊಂಡೇನಿ ರೀ ಇದು ಶಿರ್ಕುರ್ಮ ಮಾಡಕ್ಕೆ. ಇದಕ್ಕೆ ಗಸಗಸೆನೂ ಹಾಕೀನಿ ರೀ. ಗಸಗಸೆ ಹಾಕಿ ಮೂರು ಏಲಕ್ಕಿ ಹಾಕೀನಿ ರೀ. ಬಡೆ ಸೊಪ್ಪು ಇರಲಿಲ್ಲರಪ್ಪ, ಸೊ ಅದನ್ನು ಸ್ಕಿಪ್ ಮಾಡಿ ನಾನು ಇದನ್ನು ಅಷ್ಟೇ ಮಿಕ್ಸಿಗೆ ಹಾಕಾಕತ್ತೇನೆ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂತೇನೆ ರೀ. ನಂಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂತೇನೆ ರೀ, ಯಾಕಂದ್ರೆ ನಾನು ಮಿಸ್ ಮಿಕ್ಸಿಗೆ ಹಾಕಬೇಕಲ್ರಿ. ಈಗ ನೋಡಿರಿ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡೆ ರೀ. ಈಗ ಮಸಾಲೆನೂ ರೆಡಿ ಆತ್ರಿ. ಮತ್ತು ಈಗ ಡಬ್ರಿ ಇಟ್ಟು ನಾನೀಗ ಒಗ್ಗರಣೆ ಕೊಡ್ತೇನೆ ರೀ ಎಲ್ಲ ಶಿರ್ಕುರ್ಮಾಗ. ಸೊ ಈ ಕಡೆ ಅನ್ನನೂ ಕುದಿಯಾಕತ್ತೈತ್ರಿ. ಯಾಕಂದ್ರೆ ಅನ್ನಾಗ ಅನು ಇಟ್ಟಿದ್ದಾರೆ, ಅದ್ರ ಕುಟ್ಟಾಗ ಅದನ್ನು ಕೂಡ ಆಗ್ತೈತಿ ಅಂತಂದು. ಸೊ ಅನ್ನಕ್ಕೆ ಈಗ ಅಳ್ಳಾಕಿಟ್ಟು ಒಂದು ಸ್ವಲ್ಪ ಈಗ ಈ ಕಡೆ ಒಗ್ಗರಣೆ ಕೊಡಾಕತ್ತೇನೆ ರೀ. ಈ ಒಗ್ಗರಣೆಗೆ ಒಂದು ಸ್ವಲ್ಪ ತುಪ್ಪ ಹಾಕಾಕತ್ತೇನೆ ರೀ. ನಂಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ರೀ. ಯಾಕಂದ್ರೆ ಜಾಸ್ತಿ ಮನ್ಯಾಗ ತುಪ್ಪನೂ ತಿನ್ನಂಗಿಲ್ಲ ರೀ, ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ಹಾಕ್ಕೊಳಕತ್ತೇನೆ ರೀ. ಈಗ ನೋಡಿರಿ, ಎರಡು ಚಮಚದಷ್ಟು ನಾನು ತುಪ್ಪನ ಹಾಕ್ಕೊಂಡೇನಿ ರೀ. ಈಗ ಡಬ್ರಿ ಅಂತೂ ಕಾದೈತ್ರಿ ನೋಡಿರಿ, ನೀವು ಹೊಗೆ ಬರಾಕತ್ತೈತಿ <laughs> ನೋಡ್ಯಾಕ ಅನ್ಸಾಕತ್ತೈತ್ರಿ ಡಬ್ರಿ ಕಾದೈತೆ ಅಂತಂದು. ಇದ್ರ ತಳ ಭಾಳ ತಳಗೈತ್ರಿ ಅದು ಡಬರಿ ತಳ, ಅದ್ರ ಸಂಬಂಧ ಜಲ್ದಿ ಕಾಯ್ತೈತ್ರಿ ಡಬರಿ. ಈಗ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಬಿಡ್ತೀನಿ ರೀ ಇದ್ರಾಗ. ಈಗ ನೋಡಿರಿ, ಇವು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಇದನ್ನ ನಾವು ಚಲೋತ್ನಂಗೆ ಬ್ರೌನ್ ಬರೋ ತನಕ ನಾವು ಇದನ್ನು ಚಲೋತ್ನಂಗೆ ಹುರ್ಕೋಬೇಕ್ರಿ. ತುಪ್ಪದಾಗ ಹುರ್ಕೊಂಡು ಆಮೇಲೆ ನಾವು ಇದನ್ನು ಹಾಲು ಹಾಕಿದ್ರೆ ನಡಿತೈತ್ರಿ ಫ್ರೆಂಡ್ಸ್. ಈಗ ನೋಡಿರಿ, ಚಲೋತ್ನಂಗೆ ನಾನು ಇದನ್ನು ಫ್ರೈ ಮಾಡ್ಕೊತೀನಿ ರೀ. ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ, ಯಾಕಂದ್ರೆ ನಾವು ಜಾಸ್ತಿ ಹೈ ಫ್ಲೇಮ್ದಾಗ ಇಟ್ಟರೆ ಒಂದೊಂದು ಬ್ರೌನ್ ಆಕ್ಕವ್ರಿ, ಒಂದೊಂದು ಏನಾಗ್ತಾವೆ ಬೆಳ್ಳಗೆ ಹಂಗೆ ಉಳಿತಾವ್ರಿ. ಅದ್ರ ಸಂಬಂಧ ನಾವು ಯಾವಾಗಲೂ ಲೋ ಫ್ಲೇಮ್ದಾಗ ಇಟ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ನಂಗೆ ಯಾವಾಗಲೂ ಇದೇ ರೂಢ ರೀ. ಯಾಕಂದ್ರೆ ಒಂದು ದೊಡ್ಡ ದೊಡ್ಡ ಡಬ್ರಿನ ತೊಗೊಂಡೇನಿ ರೀ ಫಸ್ಟಾಗಿ ನಾನು ತೊಗೊಂಡು ಆಮೇಲೆ ನಾನು ಅದರಲ್ಲೇ ಡ್ರೈ ಫ್ರೂಟ್ಸ್ನ ಫ ತುಪ್ಪದಾಗ ಫ್ರೈ ಮಾಡಿಕೊಂಡು ಅದ್ರಾಗ ನಾನು ಹಾಲು ಹಾಕ್ಕೊಂಡು ಇದನ್ನು ಶೀರ್ಕುರ್ಮಾನ ಮಾಡ್ಕೊತೇನೆ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಹಂಗೆ ಅದು ನಮ್ಮ ಅಪ್ಪನೂ ಕೂಡ ಹೀಗೆ ಮಾಡ್ತಾರೆ ರೀ. ಸೊ ನಾವು ಕೂಡ ಹಾಗೆ ನಮ್ಗೆ ಯಾವಾಗಲೂ ಅದೇ ರೂಢಿ ಬಂದೈತಲ್ರಿ, ಅದು ಹಾಗೆ ಮಾಡ್ತೇವೆ ರೀ ಫ್ರೆಂಡ್ಸ. ಸೊ ಇದನ್ನು ನೋಡಿರಿ, ಚಲೋತ್ನಂಗೆ ಈಗ ಫ್ರೈ ಆಗ್ಬೇಕು ರೀ, ಬ್ರೌನ್ ಕಲರ್ ಹಂಗೆ ಬರ್ಬೇಕು ರೀ. ಇನ್ನೊಂದು ಸ್ವಲ್ಪ ಆಗ್ಬೇಕು ರೀ ಅದು. ಇನ್ನು ಒಂಚೂರು ಒಂದು ನಿಮಿಷದಷ್ಟು ಆಗಿಬಿಟ್ರೆ ಸೊ ನಮ್ಗೆ ಕರೆಕ್ಟಾಗಿ ಬ್ರೌನ್ ಕಲರ್ ಬಂದಿರ್ತೈತಿ. ಈಗ ನೋಡಿರಿ ಆಗಿದಾವೆ, ಕರೆಕ್ಟಾಗಿ ನಮ್ಗೆ ಆಗಿದಾವೆ ನೋಡಿರಿ ಫ್ರೆಂಡ್ಸ. ಈಗ ಇಷ್ಟಾದಮೇಲೆ ನಾವು ಇದನ್ನು ಈಗ ಹಾಲನ್ನು ಇದಕ್ಕೆ ಹಾಕ್ಕೊಂಡು ಬಿಡ್ಬೇಕ್ರಿ. ಸೊ ಈಗ ನೋಡಿರಿ, ಫೈನಲಿ ನಾನು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ ರೀ. ಹಾಲು ಹಾಕೊಂಬಂದಂತ್ರ ಭಾಳ ಹುಷಾರಿಂದ ಹಾಕ್ಕೋಬೇಕ್ರಿ, ಯಾಕಂದ್ರೆ ಸ್ವಲ್ಪ ಇಕ್ಕಳ ಕೆಳಗೆ ಬಿತ್ತರೆ ಡಬರಿಯಾಗಿಂದ ಹಾಲು ಡಬರಿ ಎಲ್ಲ ಶಿರ್ಕುರ್ಮ ನೋಡಿ ನೆಲಕ್ಕೆ ಆಕ್ಕೈತ್ರಿ. ಅದ್ರ ಸಂಬಂಧ ಅದ್ರಾಗ ಒಂದು ಒಂದು ಸೈಡ್ದು ಕೈಯಾಗ ಫೋನ್ ಹಿಡ್ಕೊಂಡೇನಿ ರೀ, ಒಂದು ಕಡೆ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ ರೀ. ಸೊ ಹೆದರ್ಕೊಂತ ಹಾಕೀನಿ ರೀ, ಯಾಕಂದ್ರೆ ಕ ಫೋನ್ ಬಿತ್ತಂದ್ರೆ ಪರವಾಗಿಲ್ಲ ರೀ, ಅದು ಹಾಲು ಎಲ್ಲಿ ಮತ್ತೆ ಕೆಳಗಡೆ ಬಿದ್ರೆ ಮುಗೀತಪ್ಪ ನಮ್ಮ ಕತಿನ. ಯಾಕಂದ್ರೆ ಇಷ್ಟು ದಿನ ಬಿಟ್ಟು ನಾನು ಇವತ್ತು ಅದನ್ನು ಮಾಡಕ್ಕಂತಂದು ನಿಂತೇನೆ ರೀ. ಅದ್ರ ಸಂಬಂಧ ಮತ್ತು ಹೆಂಗೋ ಹಂಗೋ ಹಿಂಗೆ ಅಂತಂದು ಮತ್ತೆ ಹಾಕೇ ಬಿಟ್ಟೆ ರೀ ಹಾಲು. ಈಗಂತೂ ರೆಡಿ ಆಗಾಗ ಬಂದೈತೆ ರೀ ಫ್ರೆಂಡ್ಸ. ಈಗ ಒಗ್ಗರಣೆ ಕೊಟ್ಟಿದ್ದಾತು ರೀ, ಹಾಲನ್ನು ಕುದಿಯಾಕತ್ತಿದ್ರು. ಅದ್ರಾಗ ನಾನು ಇದೇನು ಕೊಬ್ಬರಿದು ಮಸಾಲೆ ಇತ್ತಲ್ಲ ರೀ, ಅದನ್ನು ಕೂಡ ಹಾಕ್ಕೊಂಡೇನಿ ರೀ. ಒಬ್ಬೊಬ್ಬರು ಇದು ಎರಡು ಮೂರು ಥರದ್ದು ಥರಾನು ಮಾಡ್ಕೊತಾರೆ ರೀ. ಯಾಕಂದ್ರೆ ಎರಡು ಮೂರು ಥರ ಅಂದ್ರೆ ಒಬ್ಬೊಬ್ಬರು ಅಕ್ಕಿ ನೆನೆ ಹಾಕಿ ಅಕ್ಕಿ ಮಿಕ್ಸಿಗೆ ಹಾಕಿ ಅದನ್ನು ಹಾಕ್ತಾರೆ ರೀ. ಅಂದ್ರೆ ಒಂದು ಸ್ವಲ್ಪ ತಿಕ್ಕಾಗಲಿ ಅಂತಂದರೆ. ಸೊ ನಮ್ಗೆ ನೀರು ನೀರು ಹಂಗೆ ಬೇಕು ರೀ ಯಾವಾಗಲೂ ಅದು ಹಾಲಿಂದು ಫ್ಲೇವರ್ ಬೆ ಬರ್ಬೇಕು ರೀ ಬಾಯಾಗ ನಾವು ಕುಡಿದ್ರೂ ಹಂಗೆ ನಾವು ಮಾಡ್ಕೋಬೇಕು ರೀ. ಆಮೇಲೆ ಇದು ಕೊಬ್ಬರಿ ಕೂಡ ಹಾಕ್ತಾರೆ ರೀ. ಆಮೇಲೆ ಒಬ್ಬೊಬ್ಬರು ಶ ಕೊಬ್ಬರಿ ಹಾಕ್ಲಾರ್ದಂಗೆ ಶಾವಿಗೆ ಹಾಲು ಹಿಂಗೆ ಹಾಕ್ತಾರೆ ರೀ. ಸೊ ನಮ್ಗೆ ಯಾವಾಗಲೂ ರೂಢ ಕೊಬ್ಬರಿ ಹಾಕೇ ರೂಢ ಐತ್ರಿ. ಯಾಕಂದ್ರೆ ಕೊಬ್ರಿದಂದ್ರೂ ಕೊಬ್ರಿದು ಒಬ್ಬೊಬ್ಬರು ರಸ ಏನು ಬಿಳೀದು ಹಾಲು ಇರ್ತೈತಲ್ಲ ರೀ, ಬಿಳಿ ಹಾಲು ಕೊಬ್ರಿದು ಅದನ್ನು ಹಾಕ್ಕೊಂತಾರೆ ರೀ. ನಾನು ಕೂಡ ಹಾಕ್ಕೋಬೇಕಂದ್ರೆ ನಂಗೆ ಟೈಮ್ ಆಗಿತ್ತು. ಸೊ ಅದಕ್ಕೆ ಮತ್ತು ನಾನು ಕೊಬ್ಬರಿನೂ ಹಾಕ್ಕೊಂಡ್ಬಿಟ್ಟೆ ರೀ. ಯಾಕಂದ್ರೆ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೆ ರೀ, ಒಂಚೂರು ಕೊಬ್ಬರಿ ಉಳಿಲಾರ್ದಂಗೆ. ಅದ್ರ ಸಂಬಂಧ ನಾನು ಎಲ್ಲ ಮಿಕ್ಸ್ ಹಾಕ್ಕೊಂಡ್ಬಿಟ್ಟೆ ರೀ. ಇಲ್ಲಿ ಕಡೆ ಹಾಲು ಹಾಕ್ಕೋಬೇಕಿತ್ತು ರೀ ನಾನು ಕೊಬ್ಬರಿದು. ಸೊ ಈಗ ನೋಡಿರಿ, ಹಾಲನ್ನು ಕುದಿಯಾಕತ್ತೈತೆ ರೀ ನಮ್ಮದು ಶಿರ್ಕುರ್ಮ. ಇನ್ನೊಂದು ಸೈಡ್ದಾಗ ನಾನು ಮಟನ್ಗೆ ಸಾರಿಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೇನೆ ರೀ. ಟಮಾಟಿ ಅವೆಲ್ಲ ತಕ್ಕೊಂಡು ಇಟ್ಕೊಂಡೇನಿ ರೀ. ಶಾವ್ಗೆನೂ ಸ್ವಲ್ಪ ಫ್ರೈ ಮಾಡೀನಿ ರೀ. ಯಾಕಂದ್ರೆ ಹಸಿ ಹಸಿ ಇರ್ತಾವೆ ರೀ, ಅದ್ರ ಸಂಬಂಧ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಈಗ ನೋಡಿರಿ ಫೈನಲಿ ನಮ್ದು ಶಾ ಶಿರ್ಕುರ್ಮಾಗ ಶಾವ್ಗೆ ಹಾಕಾಕತ್ತೇನೆ ರೀ ಫ್ರೆಂಡ್ಸ. ಇದು ಹಾಕಿದ ಮೇಲೆ ನಾವು ಎರಡು ಎರಡು ನಿಮಿಷ ಅಂದ್ರೆ ಅಷ್ಟು ನಾವು ಇದನ್ನು ಕುದಿಸ್ಬೇಕು ರೀ. ಯಾಕಂದರೆ ಅದು ಶಾವ್ಗೆ ಎಲ್ಲ ಅಂಬ್ಲಿ ಆದಂಗೆ ಆಗ್ಬಿಡ್ತೈತೆ ರೀ, ಎಲ್ಲ ಒಡೆದು ಬಿಡ್ತಾವೆ ರೀ. ನಾವೇನು ಉದ್ದಕ್ಕೆ ಲೇಯರ್ಸ್ ಆದಂಗೆ ಬಿಟ್ಟಿರ್ತೀವಿ ಅದನ್ನ ಒಂಚೂರು ನೀವು ಕಾಣಂಗಿಲ್ಲ ರೀ, ಹಂಗೆ ಆಕೈತೆ ರೀ ಫ್ರೆಂಡ್ಸ. ಈಗ ನೋಡಿರಿ ಪರ್ಫೆಕ್ಟ್ಲಿ ನಮ್ದು ಶಿರ್ಕುರ್ಮ ರೆಡಿ ಆತು ರೀ ಫ್ರೆಂಡ್ಸ. ಇದಕ್ಕೆ ಇನ್ನೊಂದು ಸ್ವಲ್ಪ ಏನಪ್ಪ ಅಂದ್ರೆ ವೆನಿಲಾ ಎಸೆನ್ಸ್ ಇರ್ತೈತಲ್ಲ ರೀ, ಅದನ್ನು ಕೂಡ ಹಾಕ್ಕೋಬೋದು ರೀ. ಆಮೇಲೆ ಮಿಲ್ಕ್ ಮೇಡ್ ಸಿಗ್ತೈತಲ್ಲ ರೀ, ಅದನ್ನು ಕೂಡ ಡಬ್ಬಿ ಸಿಗ್ತೈತೆ ರೀ, ಅದನ್ನು ಕೂಡ ಹಾಕ್ಕೋಬೋದು ರೀ. ಮಿಲ್ಕ್ ಮೇಡ್ ಹಾಕಿದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತೆ ರೀ ಫ್ರೆಂಡ್ಸ. ಅದನ್ನ ನೀವು ಕೂಡ ನಾ ಮಾಡ್ತೀರಿ. ಸೊ ನನ್ಗೆ ಅನ್ಸಿದ್ದು ನಾನು ಹೇಳಾಕತ್ತೇನೆ ರೀ. ಮಿಲ್ಕ್ ಮೇಡ್ ಇದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತೆ ರೀ ಫ್ರೆಂಡ್ಸ. ಸೊ ಇರಲಿಲ್ಲ ರೀ, ನಾನು ಹಾಗೆ ಮಾಡಿದೇನೆ ರೀ. ಇವತ್ತಿಂದ ಈ ಶಿರ್ಕುರ್ಮ ನಿಮ್ಗೆ ಹೆಂಗೆ ಆಗೈತಿ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಈಗ ನೋಡಿರಿ ರೆಡಿ ಆತ್ರು, ಗ್ಯಾಸ್ನು ಆಫ್ ಮಾಡಿದ್ದಾರೆ. ಈಗ ನೋಡಿರಿ ಫ್ರೆಂಡ್ಸ, ಹುಡುಗರೆಲ್ಲ ಕಾಯಾಕತ್ತಾರೆ ಸ್ವೀಟ್ ಬೇಕಂತಂದು. ಈಗ ಅವರು ಸರ್ವ್ ಮಾಡಿ ಕೊಡಾಕತ್ತೇನೆ ರೀ. ಸೊ ಸಖತ್ತಾಗಿ ನಮ್ದು ಶಿರ್ಕುರ್ಮ ರೆಡಿ ಆಗೈತೆ ಫ್ರೆಂಡ್ಸ. ಈಗ ಹುಡುಗರಿಗಂತೂ ಕೊಡ್ತೀನಿ ರೀ. ಅವರು ನಾಲ್ಕು ಜನ ಕುಂತಾರ್ರಿ. ಈಗ ನಂಗೆ ಹೊಟ್ಟೆ ಹಸ್ದೈತಿ, ನಿಂಗೆ ಹೊಟ್ಟೆ ಹಸ್ದೈತಿ ಅಂತಂದು ಅವ್ರು ಜಾಸ್ತಿ ಸ್ವೀಟ ತಿನ್ನಂಗಿಲ್ಲ ರೀ. ಅವ್ರಿಗೆ ಇದು ಶಿರ್ಕುರ್ಮ ನೋಡಿ ಹೊಟ್ಟೆ ಹಸ್ದು ಬಿಟ್ಟೈತೆ ರೀ. ಅದ್ರ ಸಂಬಂಧ ನೀವು ಕಾಮಿಡಿ ಮಾಡ್ಕೊತ ಏನೋ ಕೊಟ್ಟೆ ರೀ. ಸೊ ಈಗ ರೆಡಿ ಆತ್ರಿ. ನಮ್ಮ ಸಮೀರ್ ಅಂತೂ ಯಪ್ಪ ಅಷ್ಟು ಕಾಡಿಸ್ತಾನೆ ರೀ. ಸೊ ನೋಡಿರಿ ಫ್ರೆಂಡ್ಸ, ನಮ್ದು ಶಿರ್ಕುರ್ಮ ಫೈನಲಿ ರೆಡಿ ಆತ್ರಿ. ಹೆಂಗೆ ಕಾಣಿಸಾಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಸೊ ಹೀಗೆ ಮುಂದೂ ನನಗೆ ಸಪೋರ್ಟ್ ಮಾಡ್ತಾ ಬರ್ರಿ ಫ್ರೆಂಡ್ಸ. ಸೊ ಶಿರ್ಕುರ್ಮ ಅಂತೂ ಹುಡುಗರು ಕೊಟ್ಟಿದ್ದಾತ್ರಿ. ಕೊಟ್ಟಿದ್ಮೇಲೆ ಮಸಾಲೆ ರೆಡಿ ಮಾಡ್ಕೊಂಡೇನಿ ರೀ ಮಟನ್ ಮಟನ್ ಪಲ್ಯದ. ಈ ಕಡೆ ಮಟನ್ಗೆ ಚೆ ಮಟನ್ ಮಸಾಲ, ಗರಂ ಮಸಾಲ ಇರ್ತೈತಲ್ಲ ರೀ, ಅದನ್ನ ಹಾಕಿ ಮತ್ತು ಖಾರ ಪುಡಿ ಹಾಕಿ ಕುದಿಯಾಕಂತಂದು ಇಟ್ಟೇನಿ ರೀ. ಸೊ ಅದನ್ನು ನಾವು ಮಸಾಲೆ ಹಾಕ್ಕೊಂಡು ಬರೋ ತನಕ ಅಂದ್ರೆ ಇದೇ ಎಣ್ಣೆ ಬಿಟ್ಟಿರ್ತೈತೆ ರೀ ಪಲ್ಯ. ನೋಡಿರಿ ಫ್ರೆಂಡ್ಸ, ಕರೆಕ್ಟಾಗಿ ಎಣ್ಣೆ ಬಿಟ್ಕೊಂಡು ಬಿಟ್ಟೈತ್ರಿ ಅದು. ಸೊ ಪರ್ಫೆಕ್ಟ್ಲಿ ಅದು ಕೂಡ ರೆಡಿ ಆಗೈತೆ ರೀ. ಸೊ ಮಸಾಲೆ ಹಾಕ್ಕೊಂಡು ಬಂದಿದ್ದು ಮಸಾಲೆನ ನಾನು ಈಗ ಮಟನ್ ಸಾರಿಗೆ ಹಾಕ್ಕೊಂಡೇನಿ ರೀ ಫ್ರೆಂಡ್ಸ.
ನೋಡಿರಿ, ಈ ಥರ ಹಾಕೊಂಡ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ನೀರು ಹಾಕ್ಕೊಂಡು ಸಾರು ಮಾಡ್ಕೊತೇನೆ ರೀ. ಜಾಸ್ತಿ ಹಾಕೊಳಂಗಿಲ್ಲ ರೀ, ಯಾಕಂದ್ರೆ ಮಧ್ಯಾಹ್ನ ಕೂಡ ನಾನು ಉಪ್ಪು ಖಾರ ಅದು ಮಾಡಿದ್ದಾರೆ. ಸೊ ಈಗ ಮಸಾಲೆದು ಮಾಡೇನಿ ರೀ. ಅದ್ರ ಸಂಬಂಧ ನಮ್ಗೆ ಎಷ್ಟು ಇದ್ರ ಬೇಕು ಮೀಡಿಯಮ್ ಇದ್ರದ್ದು ರೀತಿ ಇದ್ದಾಗ ನಾ ಇದನ್ನು ಸಾರನ್ನ ಮಾಡ್ಕೊಳಕತ್ತೀನಿ ರೀ. ಸೊ ಇದು ಕುದೀಲಿ ರೀ ಫ್ರೆಂಡ್ಸ. ಫೈನಲಿ ನೋಡಿರಿ, ನಮ್ದು ಮಟನ್ ಸಾರು ರೆಡಿ ಆತ್ರಿ. ಸೊ ಸಖತ್ತಾಗಿತ್ತಲ್ರಿ. ಮಸಾಲೆದು ಇನ್ನೂ ಮಸ್ತ್ ಆಕೈತ್ರಿ. ಆಮೇಲೆ ಅದಕ್ಕೆ ಇದಕ್ಕಿಂತನೂ ಇದ್ರದ್ದು ಇರ್ತೈತಲ್ರಿ, ಯಾವ್ದಪ್ಪ ಉಪ್ಪು ಖಾರದಂತೂ ಸಖತ್ ಆಕೈತ್ರಿ. ಅದಂತ್ರ ಗ್ರೇವಿ ಥರ ಆಕೈತಲ್ರಿ, ಮಸ್ತ್ ಆಕೈತ್ರಿ. ಸೊ ಇದು ಕೂಡ ನೋಡಿರಿ, ಎಲ್ಲ ಎಣ್ಣೆ ಬಿಟ್ಕೊಂಡೈತ್ರಿ. ನಾನಂತ್ರ ಸ್ವಲ್ಪ ಹಾಕಿದ್ದೆ ಎಣ್ಣೆ, ಅಂದ್ರೆ ಇದಕ್ಕೆ ಹಾಕಿದ್ದೆ ನಾನು ಬೇಯ ಬೇಯಿಸೋ ಮುಂದೆ ಎಣ್ಣೆ ಹಾಕಿದ್ದೆ. ಸೊ ಈಗ ಅಂತೂ ಹಾಕೇ ಇಲ್ರಿ ನಾನು ಪಲ್ಯ ಮಾಡೋವಾಗ, ಎಲ್ಲ ಅದ್ರಾಗ ಇತ್ತು, ಒಂದೇ ಸಲ ಹಾಕಿಬಿಟ್ಟಿದ್ದಾರೆ. ಸೊ ಮಸ್ತಾಗಿ ನಮ್ದು ಮಟನ್ ಸಾರು ರೆಡಿ ಆಗೈತ್ರಿ. ಇದು ಕೂಡ ನೋಡಿರಿ ಫ್ರೆಂಡ್ಸ, ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ. ಅನ್ನನೂ ರೆಡಿ ಆಗೈತ್ರಿ. ಆಮೇಲೆ ರೊಟ್ಟಿ ಅಂತೂ ಬೆಳಗ್ಗೆನೇ ಮಾಡೇನಿ ರೀ. ಬೆಳಗ್ಗೆ ಜಲ್ದಿ ಎದ್ದಿದ್ದೆ, ಐದುವರೆಗೆ ಎದ್ದು ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದು ಆಮೇಲೆ ರೊಟ್ಟಿ ಪಲ್ಯ ಅವೆಲ್ಲ ಮಾಡಿದ್ದಾರೆ. ಮಧ್ಯಾಹ್ನ ಬಂದೈತ್ರಿ ಇದು ಮಟನ. ಆಮೇಲೆ ಅದಕ್ಕೆ ಮಧ್ಯಾಹ್ನ ಒಂದು ಸ್ವಲ್ಪ ಉಪ್ಪು ಖಾರದ ಪಲ್ಯ ಮಾಡಿಕೊಂಡಿದ್ದಾರೆ. ಸೊ ನೋಡಿರಿ, ಈಗ ಹುಡುಗರೆಲ್ಲ ಇನ್ನೂ ಊಟ ಮಾಡಿಲ್ಲ ರೀ. ಅವರು ಸ್ವೀಟ್ ಅಷ್ಟೇ ಕುಡ್ದು ಹೋಗ್ಯಾರ್ರಿ. ಅಪ್ಪ ಅಷ್ಟೇ ಮಾಡ್ಯಾರ್ರಿ. ಅಪ್ಪಾಗ ಮಜ್ಜಿಗೆ ಮಾಡಿದ್ವಿ ರೀ. ನೋಡ್ರಿ, ಮಜ್ಜಿಗೆನ ಇನ್ನೂ ಇಷ್ಟ ಉಳ್ದೈತಿ. ಸೊ ಮಜ್ಜಿಗೆನ ಎಲ್ಲ ತೆಗೆದಿಡ್ತೇನೆ ರೀ ಒಂದು ಗ್ಲಾಸ್ನಾಗ ಹಾಕಿ. ಅವರು ಇವು ಕಪ್ಪು ಕಡಿ ಏನು ತಿನ್ನಂಗಿಲ್ಲ ರೀ, ಪಕ್ಕ ಬ್ರಾಹ್ಮಣ್ಸ್ ರೀ ಅವ್ರು. ನಮ್ಮ ಅಪ್ಪ ಒಟ್ಟು ಇದು ಮಾಡಿದ ದಿನ ಊಟನ ಮಾಡಂಗಿಲ್ಲ ರೀ ಅವರು. ಏನೋ ನಾನು ಮಜ್ಜಿಗೆ ಸಾರು ಮಾಡಿದ್ನ ಅಂತಂದು ಏನೋ ಊಟ ಮಾಡ್ಯಾರ ಅವರು. ಇಲ್ಲಿಕ್ರೆ ಊಟ ಮಾಡ್ಲಾರ್ದಂಗೆ ಹಂಗೆ ಮಲ್ಕೊತಿದ್ರು. ಆ ಥರ ಅದಾರ ರೀ ಅವ್ರು. ಯಾವಾಗಲೂ ಅವ್ರಿಗೂ ರೂಢಾನ ಇಲ್ರಿ. ಸೊ ಮೊಸ್ರಿನ ಪ್ಯಾಕೆಟ್ ತರಿಸಿ ನಾನು ಮಜ್ಜಿಗೆ ಮಾಡಿದ್ದೆ ರೀ, ಅದನ್ನ ತಿಂದಾರ್ರಿ ಹುಡುಗರು. ಹುಡುಗರು ಸಹಿತ ಮಧ್ಯಾಹ್ನ ಅದನ್ನ ತಿಂದಿದ್ರು ರೀ. ಈಗ ಬಾಂಡೆನೆಲ್ಲ ಖಾಲಿ ಮಾಡಿದ್ದಾತ್ರಿ ನೋಡ್ರಿ, ಕೆಳಗಡೆನೂ ಬಾಂಡೆ ಕೂಡ್ಯಾವ್ರಿ. ಈಗ ಇದನ್ನು ಫ್ರಿಜ್ನಾಗ ಇಟ್ಕೊಂಡು ಇಟ್ಬಿಡ್ತೇನೆ ರೀ. ಮಧ್ಯಾಹ್ನ ಮಾಡಿದ್ನೆ ರೀ ಇದಕ್ಕೆ ಸಾರು. ಮಧ್ಯಾಹ್ನ ಹುಡುಗರು ಇದನ್ನ ಊಟ ಮಾಡಿಬಿಟ್ಟಾರ್ರಿ. ಇವತ್ತು ಏನು ತರಂಗಿಲ್ಲ ಅಂತಂದು, ಚಿಕನ್ ಮಟನ್ ಎಲ್ಲ ತರಂಗಿಲ್ಲ ಅಂತಂದು ನುಗ್ಗಿಕಾಯಿ ತಂದಿದ್ದಾರೆ ನಿನ್ನೆ ಪೇಟ್ಯಾಗ. ಅದನ್ನ ಸುಲ್ದಿಟ್ಟಿದ್ದಾರೆ ಸಾರು ಮಾಡ್ಬೇಕಂತಂದು. ಸೊ ತಂದ್ರಿ ಅವರು ಮಧ್ಯಾಹ್ನ. ತಂದ್ಮೇಲೆ ಮತ್ತೆ ಅದನ್ನ ಮಾಡಿಬಿಟ್ಟಾರೆ. ಸೊ ಇದು ಕೂಡ ಹಂಗೆ ಐತ್ರಿ.